ಕನ್ನಡದ ಟಾಪ್ ನಾಯಕಿ ನಟಿಯಾಗಿ ಅಭಿನಯಿಸಿ ಸಾಕಷ್ಟು ಹೆಸರು ಮಾಡಿದಂಥ ಅತಿ ದೊಡ್ಡ ಕಲಾವಿದೆ ಅಂತಲೇ ಹೇಳ್ಬೋದು. ಇನ್ನು ಇಂಥ ದೊಡ್ಡ ಕಲಾವಿದೆ ಇದೀಗ ಆ, ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಎಂಬ ಮಾಹಿತಿ ಬರ್ತಿರುವಂಥದ್ದು. ನೀಡಬಹುದಂಥ ಸ್ಥಿತಿಯಲ್ಲಿ ಈಗ ಪತ್ತೆಯಾಗಿರುವಂಥದ್ದು. ಆದರೆ ಏನಾಯಿತು ನಟಿಗೆ ನೋಡೋಣ ಬನ್ನಿ. ಯಾರು ಈ ಕನ್ನಡದ ಚಿತ್ರನಟಿ ಅಂತ ನೋಡೋಣ ಬನ್ನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಕನ್ನಡದಲ್ಲಿ ಸ್ಟಾರ್ ನಟಿಯಾಗಿ ಅಭಿನಯಿಸಿ ಹೆಸರು ಮಾಡಿದಂಥ ಅದ್ಭುತವಾದ ಕಲಾವಿದೆ ಅಂದರೆ ಮೊನಾಲ್ ಅವರು. ಮೊನಾಲ್ ಅವರು ಮೂಲತಃ ತಮಿಳು ಚಿತ್ರರಂಗದಿಂದ ಬಂದಂತೆ ತೆಲುಗು ಮತ್ತು ಮಲಯಾಳ ಮತ್ತು ಕನ್ನಡದಲ್ಲಿ ಸುಮಾರು ಇಪ್ಪತ್ತೈದಕ್ಕೂ ಅಧಿಕ ಸಿನಿಮಾಗಳಲ್ಲಿ ಕೂಡ ಕಾಣಿಸ್ಕೊಳ್ತಿದ್ರು. ಇನ್ನು ಇವರು ತುಂಬಾ ಹಾಟ್ ಬ್ಯೂಟಿ ಅಂತಲೂ ಕೂಡ ಕರೆಯಲಾಗ್ತಿತ್ತು. ಸದ್ಯ ಮೂವತ್ತನೇ ವಯಸ್ಸಿನಲ್ಲಿ ಮನೇಲಿ ನೇಣು ಬಿದ್ದಂಥ ಸ್ಥಿತಿ ಪತ್ತೆಯಾಗಿದ್ದಾರೆ. ಇನ್ನು ಇದಕ್ಕೆಲ್ಲ ಕಾರಣ ಪತಿಯ ಹಣದ ದಾಹ ಮತ್ತು ಪತಿ ಕೊಟ್ಟಂಥ ಚಿತ್ರ ಹಿಂಸೆಯಿಂದ ಆ, ಈ ರೀತಿಯಾಗಿದೆ ಅಂತ ಹೇಳಲಾಗುತ್ತೆ. ಮತ್ತು ಅತಿ ಸಿಕ್ಕಾಪಟ್ಟೆ ಮೊನಾಲ್ ಅವರ ಮೇಲೆ ಅನುಮಾನ ಕೂಡ ಪಡ್ತಿದ್ದ ಅಂತ ಹೇಳಲಾಗುತ್ತೆ. ಪ್ರತಿದಿನ ರಾತ್ರಿ ಕುಡಿದುಕೊಂಡು ಬಂದು ಗಲಾಟೆ ಕೂಡ ಮಾಡ್ತಿದ್ದ ಅಂತ ಹೇಳಲಾಗುತ್ತೆ. ಇದೇ ಕಾರಣಗಳಿಂದಾಗಿ ಸುಮಾರು ಎಂಬತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದಂಥ ಮೊನಾಲ್ ಅವರು ಕೇವಲ ಮೂವತ್ತೊಂದನೇ ವಯಸ್ಸಿನಲ್ಲೇ, ಅತಿ ಚಿಕ್ಕ ವಯಸ್ಸಿನಲ್ಲೇ ಆತ್ಮಹತ್ಯೆಗೆ ಶರಣಾಗಿ ದುರಂತ ಅಂತ್ಯವನ್ನು ಕಂಡಿದ್ದಾರೆ. ಸದ್ಯ ಈತನ ವಿರುದ್ಧ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ ಪೊಲೀಸರು. ಆದರೆ ಮೊನಾಲ್ ಕನ್ನಡ ಚಿತ್ರರಂಗದಿಂದ ಕೂಡ ಅಗಲಿದ್ದಾರೆ.